ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಹಬ್ಬ ಹರಿದಿನಗಳು ಎಂದರೆ ಜನತೆಗೆ ಸಡಗರ ಸಂಭ್ರಮ. ಅದರಲ್ಲಿಯೂ ಸಹ ನಮ್ಮ ರೈತಾಪಿ ವರ್ಗದವರಿಗಂತೂ ಸಹ ಸಡಗರವೋ ಸಡಗರ. ಏಕೆಂದ್ರೆ ಕೊರೋನಾ ಯುಗ ಅಂತ್ಯವಾದ ಮೇಲೆ ಹಲವಾರು ಸಂಬಂಧಗಳು ಬಹಳಷ್ಟು ಗಟ್ಟಿಯಾಗಿವೆ. ಇದಕ್ಕೆ ತಾಜಾ ಉದಾಹರಣೆ ಅಂತಂದ್ರೆ ಅಜ್ಜಂಪುರ ಮ- ಮತ್ತು ಕಡೂರು ತಾಲೂಕಿನಲ್ಲಿ ಹೊಂದಿಕೊಂಡಿರುವಂತಹ ಶ್ರೀ ಅಂತರಗಟ್ಟೆಯ ಗ್ರಾಮದಲ್ಲಿರುವಂತಹ ನೆಲೆಸಿರುವಂತಹ ಶ್ರೀ ದುರ್ಗಾದೇವಿಯ ಅಂತರಘಟ್ಟಮ್ಮ ದೇವಿಯ ಜಾತ್ರಾ ಮಹೋತ್ಸವ ಒಂದು ನೋಡೋದಕ್ಕೆ ಒಂದು ಅದೃಷ್ಟ. ಈ ಎರಡು ವಾರ ಒಂದು ವಾರಗಳ ಕಾಲ ನಡೆಯುತ್ತದೆ. ಈ ದೇವಿಯ ಜ ರಥೋತ್ಸವವು ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸುಮ ಸರಿಸುಮಾರು ಐದು ಮೂವತ್ತರ ಸುಮಾರಿಗೆ ಭಕ್ತ ಸಮೂಹಗಳೆಲ್ಲ ಸೇರಿ ತೇರನ್ನ ಎಳೆಯುತ್ತಾರೆ. ಈ ಜಾತ್ರೆಗೆ ರೈತಾಪಿ ವರ್ಗರು ತಮ್ಮ ಎತ್ತುಗಳನ್ನ ಮತ್ತು ಗಾಡಿಗಳನ್ನ ಸುಂದರವಾಗಿ ಅಲಂಕಾರ ಮಾಡಿ ನೋಡ್ ನೋಡ್ತಾ ಇದ್ದೇವೆ. ಜಾತ್ರೆ ಎತ್ತಿನ ಗಾಡಿಗಳನ್ನ ಹೂಡ್ತಾರೆ. ಈ ಸಂದರ್ಭದಲ್ಲಿ ಎತ್ತಿನ ಗಾಡಿಯನ್ನು ನಾನ್ ಮುಂದು ತಾನ್ ಮುಂದು ಅಂತ ಹೊಡಿತಾ ಇರ್ತಾರೆ. ಇದು ಕೆಲವನ್ನ ಹಿಂದೆ ಗಾಡಿಗಳನ್ನ ಹಿಂದಿಕ್ತಾರೆ, ಅಂದ್ರೆ ಬಾಜು ಬಾಜು ಹೊಡಿತಾ ಇರ್ತಾರೆ. ಇಂಥ ದೃಶ್ಯ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅದರ ಬಗ್ಗೆ ಈಗ ಯಾವ ರೀತಿಯಾಗಿ ಆ ನೋಟವನ್ನ ಈಗ ಹೋಗ್ತಿರೋದು ಚಿತ್ರಣವನ್ನ ಈಗ ನಾವೆಲ್ಲರೂ ಸಹ ನೋಡೋಣ. ಅದೇ ರೀತಿಯಾಗಿ ಜನಸಮೂಹ ಸಹ ಬರುವಂತ ಬರುತ್ತಿರುವಂತಹ ಗಾಡಿಗಳನ್ನ ಆ, ವೀಕ್ಷಣೆ ಮಾಡಲಿಕ್ಕೆ ಸಾಕಷ್ಟು ಜನ ಸೇರ್ತಾ ಇರ್ತಾರೆ. ಇದು ನಾ ಇವತ್ತು ನಡೀತಿರುವಂತ ಅಂತಂದ್ರೆ ಶುಕ್ರವಾರ ಸಂಜೆ ನಡೀತಿರುವಂತಹ ಒಂದು ದೃಶ್ಯವಾಗಿದ್ದು, ಆ ಒಂದು ಬರುವಂತಹ ಸಂದರ್ಭ ಎಕ್ಕಿಲ ಗಾಡಿ ಎಕ್ಕಿಲಗಳಲ್ಲಿ ಸಾರ್ವಜನಿಕರು ಈ ಗಾಡಿ ಬರ್ತದೆ, ಈ ಗಾಡಿ ಬರ್ತದೆ ಅಂತ ಒಂದು ಹುಷಾರಾಗಿ ಇದು ಮಾಡ್ತಾರೆ. ಆದ್ರೆ ಸಾರ್ವಜನಿಕರೇ ಬರುವಂತಹ ಗಾಡಿಯ ಸಂದರ್ಭದಲ್ಲಿ ಎಲ್ಲಿಗೆ ಏಟು ಬೀಳುತ್ತೆ ಗೊತ್ತಿಲ್ಲ. ಆದ್ರಿಂದ ಪ್ರತಿಯೊಬ್ಬ ಆ, ಭಕ್ತ ಸಮೂಹ ಅಥವಾ ಜ- ಒಂದು ಸಾರ್ವಜನಿಕರು ಒಂದು ಗಾಡಿ ಬಂದು ಬರುವ ಸಂದರ್ಭದಲ್ಲಿ ತುಂಬಾ ದೂರ ಹೋಗ್ಬೇಕು ಅಂತ ಈ ರೀತಿಯಾಗಿ ತಮ್ಮ ಎನ್ ಆರ್ ಟಿ ವಿ ಈ ರೀತಿಯಾಗಿ ಮ- ಒಂದು ಮನವರಿಕೆಯನ್ನ ಮಾಡ್ಕೊಡ್ತಾ ಇದೆ.